ಸ್ನೇಹಿತರೆ ನಮಸ್ಕಾರ. ದೆಹಲಿಯಲ್ಲಾದ ಬಾಂಬ್ ಸ್ಫೋಟದ ಸುದ್ದಿಗಳನ್ನ ನೀವು ಈಗಾಗಲೇ ನೋಡಿರ್ತೀರ. ಆದರೆ ಇದು ಬಾಂಬ್ ಸ್ಫೋಟದ ಸುದ್ದಿಯಲ್ಲ. ಈ ಸ್ಫೋಟ ಶುರುವಾಗಿದ್ದು ಎಲ್ಲಿಂದ ಅನ್ನೋದನ್ನ ತಿಳಿಸೋ ವಿಡಿಯೋ. ಇದ್ರ ಹಿಂದೆ ಬಹಳ ದೊಡ್ಡ ಯೋಜನೆ ಇತ್ತು. ಈ ಯೋಜನೆಯನ್ನ ನಮ್ಮ ದೇಶದ ಪೊಲೀಸರು ಭೇದಿಸಿ ಒಬ್ಬೊಬ್ಬರೇ ಭಯೋತ್ಪಾದಕರನ್ನ ಬಂಧಿಸ್ತಾ ಇದ್ರು. ಅಷ್ಟರಲ್ಲೇ ಇದೊಂದು ಘಟನೆ ಮಧ್ಯದಲ್ಲಿ ನಡೆದು ಹೋಗಿದೆ. ಈ ಘಟನೆಯ ಹಿಂದೆಯೇ ಅನೇಕ ಬಾಂಬ್ ಸ್ಫೋಟಗಳನ್ನ, ಕುಡಿಯುವ ನೀರಿಗೆ ವಿಷ ಹಾಕಿ ಜನರನ್ನ ಕೊಲ್ಲುವಂತಹ ಹೊಸ ರೀತಿಯ ಪ್ರಯತ್ನಗಳನ್ನ ಪೊಲೀಸರು ತಡೆದಿದ್ದಾರೆ. ಇದರ ಆರಂಭ ಎಲ್ಲಿಂದ ಆಯ್ತು ಅಂತ ಹುಡುಕೋಕೆ ಹೋದ್ರೆ ನಿಮಗೆ ಸಿಗೋದು ಒಂದು ತಿಂಗಳ ಹಿಂದೆ, ಅಂದ್ರೆ ಅಕ್ಟೋಬರ್ 19ಕ್ಕೆ ಜಮ್ಮು ಕಾಶ್ಮೀರದ ಗೋಡೆಗಳ ಮೇಲೆ ಅಂಟಿಸಿದ್ದ ಪೋಸ್ಟರ್ಗಳು. ಶ್ರೀನಗರದಿಂದ 74 ಕಿಲೋಮೀಟರ್ ದೂರದಲ್ಲಿರೋ ನೌಗಾಮ್ ಮತ್ತು ಬನ್ಪೋರಾ ಅನ್ನೋ ಸ್ಥಳಗಳಲ್ಲಿ ಅಕ್ಟೋಬರ್ 19ರಂದು ಜೈಷ್ ಎ ಮೊಹಮ್ಮದ್ ಸಂಘಟನೆಯಿಂದ ಹಲವಾರು ಪೋಸ್ಟರ್ಗಳನ್ನು ಅಂಟಿಸಲಾಗಿತ್ತು. ಜಮ್ಮು ಕಾಶ್ಮೀರ ಪೊಲೀಸರು ಇದರ ವಿರುದ್ಧ ಪ್ರಕರಣಗಳನ್ನು ದಾಖಲಿಸಿಕೊಂಡ್ರು. ಭಾರತಕ್ಕೆ ಬೆದರಿಕೆ ಹಾಕುವಂತಹ ಪೋಸ್ಟರ್ಗಳು ಅಲ್ಲಿ ಸಾಮಾನ್ಯ ಸಂಗತಿ. ಆದರೆ ಈ ಪೋಸ್ಟರ್ಗಳು ಸುಮ್ಮನೆ ಹೆದರಿಸೋದಿಕ್ಕೆ ಮಾಡಿರೋದಲ್ಲ. ಇದ್ರ ಹಿಂದೆ ಏನೋ ಒಂದು ದೊಡ್ಡ ಪ್ಲಾನ್ ಇದೆ ಅನ್ನೋ ಅನುಮಾನ ಪೊಲೀಸರಿಗೆ ಬಂದಿತ್ತು. ಅದರಲ್ಲೂ IPS ಅಧಿಕಾರಿ GV Sandeep ಚಕ್ರವರ್ತಿ ಅವರಿಗೆ ಇದು ತುಂಬಾ ಗಂಭೀರ ಅಂತ ಅನ್ನಿಸ್ತು. ಅವರು ಅದನ್ನ ಸೀರಿಯಸ್ ಆಗಿ ತಗೊಳ್ತಾರೆ. ಸಂದೀಪ್ ಚಕ್ರವರ್ತಿ ತಮ್ಮ ವೃತ್ತಿಯಲ್ಲಿ ಬಹಳ ಖ್ಯಾತಿಯನ್ನ ಹೊಂದಿರುವಂತಹ IPS ಅಧಿಕಾರಿ. ಅವರು ಇದರ ಹಿಂದೆ ಹೋಗ್ತಾರೆ. CCTV ಕ್ಯಾಮೆರಾಗಳನ್ನ ಚೆಕ್ ಮಾಡಿಸಿ ಈ ಪೋಸ್ಟರ್ಗಳನ್ನ ಅಂಟಿಸಿದವರು ಯಾರು ಅಂತ ಪತ್ತೆ ಮಾಡ್ತಾರೆ. ನಮ್ಮ ಭಾರತೀಯ ಯೋಧರ ಮೇಲೆ, ಪೊಲೀಸರ ಮೇಲೆ ಕಲ್ಲು ತೂರಾಟವನ್ನ ಮಾಡಿ ಕೇಸ್ ಹಾಕಿಸ್ಕೊಂಡು ಬಹಳ ಸಲ ಜೈಲಿಗೆ ಹೋಗಿ ಬಂದಿದ್ದಂತಹ 3 ಮುಸ್ಲಿಂ ಹುಡುಗರು ಸಿಗ್ತಾರೆ. ಇವರನ್ನ ವಿಚಾರಣೆ ಮಾಡಿದಾಗ ಒಬ್ಬ ಮಸೀದಿಯ ಮೌಲ್ವಿ ಇರ್ಫಾನ್ ಅಹಮದ್ ಸಿಗ್ತಾನೆ. ಈ ಮೌಲ್ವಿಯ ಕೆಲಸ ಮುಸ್ಲಿಂ ಯುವಕರನ್ನ ಬ್ರೇನ್ ವಾಶ್ ಮಾಡೋದು. ಇವನನ್ನ 2-3 ವಾರ ವಿಚಾರಣೆ ಮಾಡಿದಾಗ ಜಮ್ಮು ಕಾಶ್ಮೀರ ಮಾತ್ರ ಅಲ್ಲ, ಹರಿಯಾಣ ಮತ್ತು ಉತ್ತರ ಪ್ರದೇಶದಲ್ಲಿ ಕೂಡ ಒಂದಷ್ಟು ಸ್ಲೀಪರ್ ಸೆಲ್ಗಳು ಇದ್ದು ಒಂದು ದೊಡ್ಡ ಯೋಜನೆಗಾಗಿ ಕೆಲಸ ಮಾಡ್ತಾ ಇದ್ದಾರೆ ಅನ್ನೋದು ಗೊತ್ತಾಗುತ್ತೆ. ಇಂತಹ ಸ್ಲೀಪರ್ ಸೆಲ್ಗಳು ಫರೀದಾಬಾದ್ನಲ್ಲಿ ಇದ್ದಾರೆ ಅನ್ನೋ ಖಚಿತವಾದ ಮಾಹಿತಿ ಪೊಲೀಸರಿಗೆ ಸಿಕ್ತು. ಹರಿಯಾಣ ರಾಜ್ಯದ ಫರೀದಾಬಾದ್ ಅತಿ ಹೆಚ್ಚು ಜನಸಂಖ್ಯೆ ಇರುವಂತಹ ಒಂದು ದೊಡ್ಡ ನಗರ. ಇದು ರಾಜಧಾನಿ ದೆಹಲಿಯ ಆಡಳಿತದ ವ್ಯಾಪ್ತಿಯಲ್ಲೇ ಬರುತ್ತೆ. ಇಲ್ಲಿಗೆ ಪೊಲೀಸರು ಬಂದಾಗ ಡಾಕ್ಟರ್ ಮುಜಾಮಿಲ್ ಗನಾಯ್, ಡಾಕ್ಟರ್ ಆದಿಲ್ ಅಹಮದ್ ರಾಥೇರ್ ಮತ್ತು ಡಾಕ್ಟರ್ ಶಹೀನ್ ಸಯೀದ್ ಸಿಗ್ತಾರೆ. ಡಾಕ್ಟರ್ ಶಹೀನ್ ಸಯೀದ್ ಜೈಷೆ ಮೊಹಮ್ಮದ್ ಸಂಘಟನೆಯ ಮಹಿಳಾ ಭಯೋತ್ಪಾದಕಿ. ಇವರೆಲ್ಲರೂ MBBS ಓದಿರುವಂತಹ ಡಾಕ್ಟರ್ಗಳು, ವಿದ್ಯಾವಂತರು. ಇವರ ಜೊತೆಗೆ ಡಾಕ್ಟರ್ ಮೊಹಮ್ಮದ್ ಉಮರ್ ಅನ್ನೋನು ಕೂಡ ಇದ್ದ. ಅವನು ಮಾತ್ರ ಪೊಲೀಸರಿಗೆ ಸಿಗೋದಿಲ್ಲ. ಆದರೆ ಶಾಕಿಂಗ್ ಸಂಗತಿ ಅಂದ್ರೆ 2900 ಕೆಜಿಯಷ್ಟು ಸ್ಫೋಟಕಗಳು ಅದೇ ಮನೆಯಲ್ಲಿ ಸಿಗುತ್ತೆ. ಇಷ್ಟು ಬಾಂಬ್ನಿಂದ ಒಂದಿಡೀ ನಗರವನ್ನೇ ಸ್ಫೋಟ ಮಾಡಬಹುದು. ಈ ಡಾಕ್ಟರ್ಗಳನ್ನ ಅರೆಸ್ಟ್ ಮಾಡಿದ್ರಿಂದ ಇಂತಹ ಒಂದು ದೊಡ್ಡ ಹಾನಿ ತಪ್ಪಿದೆ. ಇವರೆಲ್ಲ ವೈದ್ಯರು, ಒಂದು ಕಡೆ ಕ್ಲಿನಿಕಲ್ಲಿ ಕೆಲಸ ಮಾಡ್ತಾರೆ, ಒಂದಿಬ್ರು ಫರೀದಾಬಾದ್ನ ಅಲ್ಫಲಾ ವಿಶ್ವವಿದ್ಯಾಲಯದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಇಂತಹ ವಿದ್ಯಾವಂತರನ್ನೇ ಆರಿಸ್ಕೊಂಡು ಅವರ ಮೂಲಕ ಎಲ್ಲ ಕೆಲಸವನ್ನ ಭಯೋತ್ಪಾದಕ ಸಂಘಟನೆಗಳು ಮಾಡಿಸ್ತಾ ಇವೆ. ಯಾಕಂದ್ರೆ ಇವರ ಮೇಲೆ ಯಾರಿಗೂ ಅನುಮಾನ ಬರೋದಿಲ್ಲ. ಯಾಕಂದ್ರೆ ಇವರು ಡಾಕ್ಟರ್ಗಳು, ಜನರ ಸೇವೆಯನ್ನ ಮಾಡ್ತಾ ಇರ್ತಾರೆ. ಹೆಸರಿಗೆ ಜೀವ ಉಳಿಸೋ ಡಾಕ್ಟರ್ಗಳು, ಆದರೆ ನಿಜವಾಗಿ ಜೀವ ತೆಗೆಯೋ ಉಗ್ರರು. ಇಲ್ಲಿ ಹೇಳಿದ ಡಾಕ್ಟರ್ ಆದಿಲ್ ಅಹಮದ್ ರಾತೇರ್ ಅನಂತ್ನಾಗ್ ಜಿಲ್ಲೆಯ ಒಂದು ಮೆಡಿಕಲ್ ಕಾಲೇಜಿನಲ್ಲಿ ಕೆಲಸ ಮಾಡ್ತಾ ಇದ್ದ. ಅಲ್ಲಿಗೆ ಹೋದಾಗ ಅವನ ಆಫೀಸ್ನಲ್ಲಿ AK-47 ಸಿಕ್ತು. ಈ ಡಾಕ್ಟರ್ಗಳ ಬಗ್ಗೆ ಪೊಲೀಸರು ಇನ್ನಷ್ಟು ತನಿಖೆ ಮಾಡಿದಾಗ ಗೊತ್ತಾದ ಸಂಗತಿ ಏನಂದ್ರೆ, ಇವರೆಲ್ಲರ ಮೂಲ ಜಮ್ಮು ಕಾಶ್ಮೀರದ ಒಂದೊಂದು ಹಳ್ಳಿಗಳು. ಅಲ್ಲಿ ಯಾವಾಗೆಲ್ಲ ನಮ್ಮ ಭಾರತೀಯ ಯೋಧರು ಭಯೋತ್ಪಾದಕರ ಮೇಲೆ ದಾಳಿ ಮಾಡ್ತಾ ಇದ್ರೋ ಆಗ ಇದೇ ಡಾಕ್ಟರ್ಗಳು ಗಾಯಗೊಂಡ ಭಯೋತ್ಪಾದಕರಿಗೆ ಚಿಕಿತ್ಸೆ ಕೊಡ್ತಾ ಇದ್ರು. ಇದೇ ಸಮಯದಲ್ಲಿ ಗುಜರಾತ್ನಲ್ಲಿ ಪೊಲೀಸರು ಡಾಕ್ಟರ್ ಅಹಮದ್ ಮೊಹಿನುದ್ದೀನ್ ಸೈಯದ್, ಆಜಾದ್ ಸುಲೇಮಾನ್ ಶೇಖ್ ಮತ್ತು ಮೊಹಮ್ಮದ್ ಸುಹೇಲ್ನನ್ನ ಬಂಧಿಸ್ತಾರೆ. ಈ ಮೂವರು ಕೂಡ ಲಕ್ನೌ, ದೆಹಲಿ ಮತ್ತು ಅಹಮದಾಬಾದ್ನಲ್ಲಿ ಸ್ಫೋಟ ಮಾಡೋಕೆ ಯೋಜನೆ ರೂಪಿಸಿರ್ತಾರೆ. ಇವರಲ್ಲಿ ಡಾಕ್ಟರ್ ಅಹಮದ್ ಮೊಹಿನುದ್ದೀನ್ ಸೈಯದ್ ಬೇರೆ ರೀತಿಯ ಯೋಜನೆಯನ್ನೇ ಮಾಡ್ತಾ ಇದ್ದ. ಇವನು ಚೈನಾದಲ್ಲಿ ವ್ಯಾಸಂಗ ಮಾಡಿ ಡಾಕ್ಟರ್ ಆಗಿದ್ದವನು. ರೈಸಿನ್ ಹೆಸರಿನ ರಾಸಾಯನಿಕವನ್ನ ತಯಾರಿಸೋಕೆ ಎಲ್ಲಾ ಬಗೆಯ ಸಿದ್ಧತೆಯನ್ನ ಮಾಡ್ತಾ ಇದ್ದ. ಅದ್ರ ಮೇಲೆ ಒಂದಷ್ಟು ಪ್ರಯೋಗಗಳನ್ನು ಮಾಡಿದ್ದ. ರೈಸಿನ್ ಅನ್ನೋದು ಒಂದು ಬಹಳ ಅಪಾಯಕಾರಿಯಾದ ವಿಷ. ಇದನ್ನ ಬಯೋಲಾಜಿಕಲ್ ವೆಪನ್ ಆಗಿನೂ ಬಳಕೆ ಮಾಡ್ತಾರೆ. ಹರಳೆಣ್ಣೆಯ ಬೀಜದಿಂದ ಇದನ್ನ ತಯಾರಿ ಮಾಡಬಹುದು. ಕುಡಿಯುವ ನೀರಿನಲ್ಲಿ, ಆಹಾರದಲ್ಲಿ ಇದನ್ನ ಬೆರೆಸಬಹುದು ಅಥವಾ ಗಾಳಿಯ ಮೂಲಕ ಸಿಂಪಡಣೆ ಮಾಡಬಹುದು. ಇಂತಹ ಒಂದು ಪ್ಲಾನ್ ಅನ್ನ ಕೂಡ ಪೊಲೀಸರು ವಿಫಲ ಮಾಡಿದ್ದಾರೆ. ಸರಿ, ಇಷ್ಟೆಲ್ಲ ಮಾಡೋದಿಕ್ಕೆ ಹಣ ಬೇಕಲ್ಲ. ಈ ಹಣ ಭಾರತೀಯ ರೂಪಾಯಿನೇ ಆಗಿರ್ಬೇಕಾಗುತ್ತೆ. ಯಾಕೆಂದ್ರೆ ಅದನ್ನ ಖರ್ಚು ಮಾಡೋದು ನಮ್ಮ ದೇಶದ ಒಳಗೇನೆ. ಆ ವ್ಯವಸ್ಥೆಯನ್ನ ಕೂಡ ಜೈಷ್ ಎ ಮೊಹಮ್ಮದ್ ಸಂಘಟನೆಯ ನಾಯಕರು ಮಾಡ್ತಾ ಇದ್ದಾರೆ. ಬೇರೆ ಬೇರೆ ಸಂಘ ಸಂಸ್ಥೆಗಳಿಂದ ಸಾಮಾಜಿಕ ಸೇವೆಯ ಹೆಸರಲ್ಲಿ ಕೋಟ್ಯಂತರ ರೂಪಾಯಿ ಹಣವನ್ನ ಕಲೆಕ್ಟ್ ಮಾಡ್ತಾ ಇದ್ದಾರೆ. ಅದನ್ನ ಬಾಂಬ್ ತಯಾರಿಸೋದಕ್ಕೆ ಬಳಸ್ತಾರೆ. ಇವೆಲ್ಲವೂ ನಡೀತಾ ಇರೋದು ಯಾವುದೋ ಪಾಕಿಸ್ತಾನ, ಅಫ್ಘಾನಿಸ್ತಾನದಲ್ಲಿ ಅಲ್ಲ, ನಮ್ಮದೇ ಭಾರತ ದೇಶದ ಒಳಗೆ. ಒಂದು ಉದಾಹರಣೆ ನೋಡಿ, ಪೊಲೀಸರು ಫರೀದಾಬಾದ್ನಲ್ಲಿ ಅರೆಸ್ಟ್ ಮಾಡಿದ ಡಾಕ್ಟರ್ ಮುಜಾಮಿಲ್ ಗನಾಯ್ನ ಮನೆ ಇರೋದು ಪುಲ್ವಾಮಾದಲ್ಲಿ. ಇವನು ಫರೀದಾಬಾದ್ನ ಅಲ್ ಫಲಾ ಮೆಡಿಕಲ್ ರಿಸರ್ಚ್ ಸೆಂಟರ್ನಲ್ಲಿ 3-4 ವರ್ಷದಿಂದ ಮೆಡಿಕಲ್ ಆಫೀಸರ್ ಆಗಿ ಕೆಲಸ ಮಾಡ್ತಾ ಇದ್ದಾನೆ. ಈ ಸಂಸ್ಥೆಗೆ ಹಣ ಸಹಾಯ ಮಾಡ್ತಾ ಇರೋದು ತಮಿಳುನಾಡಿನ ಒಂದು ಟ್ರಸ್ಟ್. ಅಂದ್ರೆ ಈ ಭಯೋತ್ಪಾದಕನಿಗೆ ಸಂಬಳ ಕೊಡ್ತಾ ಇರೋದು ನಮ್ಮದೇ ದೇಶದ ಒಳಗೆ ಇರುವಂತಹ ಒಂದು ಸಂಸ್ಥೆ. ಫರೀದಾಬಾದ್ನ ಮನೆಯಲ್ಲಿ ಸಿಕ್ಕ ಡಾಕ್ಟರ್ಗಳಲ್ಲಿ ಡಾಕ್ಟರ್ ಮೊಹಮ್ಮದ್ ಉಮರ್ ಕೂಡ ಇದ್ದ. ಈಗ ದೆಹಲಿಯಲ್ಲಿ ಆದ ಸ್ಫೋಟಕ್ಕೆ ಕಾರಣವಾದ i20 ಕಾರ್ನಲ್ಲಿ ಇವನೇ ಇದ್ದ ಅನ್ನೋದು ಬಹುತೇಕ ಖಚಿತ ಆಗಿದೆ. ಎಲ್ಲ ಡಾಕ್ಟರ್ಗಳು ಪೊಲೀಸರಿಗೆ ಸಿಕ್ಕಿಬಿದ್ದಾಗ ಈತ ಮಾತ್ರ ತಪ್ಪಿಸ್ಕೊಂಡಿದ್ದ. ಆ ಟೆನ್ಷನ್ನಲ್ಲೇ ಇವನು ಕಾರನ್ನ ತನ್ನ ಸಮೇತ ಉಡಾಯಿಸ್ಕೊಂಡಿದ್ದಾನೆ. ಈ ಮೂಲಕ ಆತ್ಮಾಹುತಿ ದಾಳಿ ಮಾಡಿದ್ದಾನೆ. ಈತ ಮೊದಲೇ ಸಿಕ್ಕಿದ್ರೆ ಬಹುಶಃ ಈ ದುರಂತ ಸಂಭವಿಸ್ತಾ ಇರಲಿಲ್ಲ. ಇನ್ನು ಈ ಘಟನೆಗೆ ಬಿಹಾರ ಚುನಾವಣೆ ಕಾರಣ ಅಂತ ಮೂರ್ಖರ ಹಾಗೆ ಹೇಳೋರು ಇದ್ದಾರೆ.
ಅದೇನೇ ಇರಲಿ, ಕೈಯಲ್ಲಿ AK-47 ಹಿಡಿದುಕೊಂಡ ಉಗ್ರರನ್ನ ಕಂಡು ಹಿಡಿಯೋದು ಬಹಳ ಸುಲಭ. ಆದರೆ ನಮ್ಮ ನಡುವೆಯೇ ಡಾಕ್ಟರ್, ಎಂಜಿನಿಯರ್, ವಿಜ್ಞಾನಿಗಳಾಗಿ ಇದ್ದುಕೊಂಡು ಸ್ಲೀಪರ್ ಸೆಲ್ಗಳ ಹಾಗೆ ಬದುಕ್ತಾ ಇದ್ರೆ ಅಂಥವರನ್ನ ಕಂಡು ಹಿಡಿಯೋದು ಬಹಳ ಕಷ್ಟ. ಇವಿಷ್ಟು ಈ ವಿಡಿಯೋದ ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ತೆ.